Hello guys, welcome back to Ambarasiri YouTube channel. Guys, ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಈ ವರ್ಷ ನಮಗೆ ನ್ಯೂ ಇಯರ್ ತುಂಬಾ ಸ್ಪೆಷಲ್ ಗೈಸ್. ಯಾಕೆಂದರೆ ನಾವು ಈ ಸಲ ನ್ಯೂ ಇಯರ್ನ ನಮ್ಮ ಹಸ್ಬೆಂಡ್ ಅವ್ರ ಹಳ್ಳಿನಲ್ಲಿ ಸೆಲೆಬ್ರೇಟ್ನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಅವ್ರ ಕುಚಿಕುಗಳೆಲ್ಲ ಸೇರ್ಕೊತಾ ಇದ್ದಾರೆ ಗೈಸ್. ಸೊ ಒಂಥರ ಖುಷಿ ಆಗುತ್ತೆ. ಹಳ್ಳಿ ಅಂದ್ರೆ ಹಂಗೆ ಅಲ್ವಾ ಗೈಸ್? ನನಗೆ ಅಲ್ಲಿ ಹೋಗೋಕ್ಕೆ ತುಂಬ ಇಷ್ಟ, ಬಟ್ ಅಲ್ಲೇ ಇರೋಕ್ಕೆ ಇಷ್ಟ ಇಲ್ಲ. ಬಟ್ ಅವಾಗವಾಗ ಹೋಗಿ ಬರೋಕ್ಕೆ ಒಂಥರ ಹಳ್ಳಿ ವೆದರ್ ಒಂಥರ ಚೆನ್ನಾಗಿರುತ್ತೆ ಗೈಸ್. ಹಳ್ಳಿ ಸೊಬಗೆ ಚಂದ ಅಂತ ಹೇಳ್ತಾರಲ್ಲ, ಸೊ ಹಾಗೆ. ಸೊ ನಮ್ಮ ಹಸ್ಬೆಂಡು ಚಿಕನ್ ಇಸ್ಕೊಬರಕ್ಕೆ ಹೋಗಿದ್ದಾರೆ, ಇಲ್ಲೆಲ್ಲೋ ಕಾರ್ ಸೈಡಲ್ಲಿ ಹಾಕಿದ್ದಾರೆ. ಹೋಗ್ತಾ ಇದ್ದೀವಿ. ನಮ್ಮೂರಿಂದ ನಮ್ಮ ಹಸ್ಬೆಂಡ್ ಅವ್ರ ಹಳ್ಳಿಗೆ ಜಸ್ಟ್ ಒಂದು 2.5-3 ಕಿಲೋಮೀಟರ್ಸ್ ಅಷ್ಟೇ. ಸೊ ಹೋಗ್ತಾ ಇದ್ದೀವಿ. ಕೇಕು ಇಸ್ಕೊಂಡಿದ್ದೀವಿ. ನಮ್ಮ ಪಾಪ ಕೇಕ್ ಆಗಲೇ ನೋಡಿ ಗೈಸ್, ಎಲ್ಲ ಪಚಡಿ ಮಾಡಿ ಕವನೆ ಕೇಕ್ನ ಪಚಡಿ ಮಾಡಿ ನೋಡಿ ಗೈಸ್. ಗುಂಡೂನ್ ಕಡೆಯಿಂದ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಸೊ ಈ ವರ್ಷದಲ್ಲಿ ನಾನು ತುಂಬ ಕಲ್ತಿದ್ದೀನಿ. ಪ್ರತಿ ವರ್ಷವೂ ಎಲ್ಲರೂ ಕಲಿತಾನೆ ಇರ್ತಾರೆ ಕೆಲವೊಂದು ವ್ಯಕ್ತಿಗಳಿಂದ. ಸೊ ನನಗೆ ಈ ವರ್ಷದಲ್ಲಿ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿ, ಅಪ್ಸ್ ಅಂತೂ ಆಗಿಲ್ಲ, ಎಲ್ಲ ಡೌನ್ಸೇ ಆಗಿರೋದು ಗೈಸ್. ಅಪ್ಸ್ ಅಂತ ಅಂದರೆ ನಾನು ನನ್ನ ಕಾಲ ಮೇಲೆ ನಿಂತ್ಕೊಂಡಿದ್ದೀನಲ್ಲ ಗೈಸ್, ಅದೇ ಅಪ್ಸು ಅಂತ ಅನ್ಕೋಬೋದು. ತುಂಬಾ ಖುಷಿ ಆಗುತ್ತೆ ಆ್ಯಂಡ್ ಅಷ್ಟೇ ದುಃಖ ಕೂಡ. ದುಃಖ ಅನ್ನೋದ್ಕಿಂತ ಸೊ ನಾನಿವತ್ತು ಏನೇ ಮಾಡೋಕ್ಕೋದ್ರು ಏನೇ ಮಾಡ್ತಾ ಇದ್ರು ಕೆಲವೊಂದು ವ್ಯಕ್ತಿಗಳಿಂದನೇ ಅದೆಲ್ಲನೂ ಸಾಧ್ಯ. ಅವರೆಲ್ಲರಿಗೂ thank you so much ಅಂತ ಹೇಳ್ತೀನಿ. ಎಲ್ಲೈತಮ್ಮ ಹಾಕಕ್ಕೆ? ಪಪ್ಪ ಚೀಚಿ ತರಕ್ ಹೋಗೈತೆ ನೋಡು, ಪಪ್ಪ ಚೀಚಿ ತರಕ್ ಹೋಗೈತೆ. ತುಂಬಾ ಜನ ಅಂದ್ರೆ ಬೇರೆ ಯಾರು ಅಲ್ಲ, ಎಲ್ಲ ನಮ್ಮವರೇ. ತುಂಬಾ ಪಾಠ ಕಲ್ಸಿದ್ದೀರಾ, ಕಲಿಸ್ತಾನೂ ಇರ್ತೀರಾ, ನನಗೆ ಚೆನ್ನಾಗಿ ಗೊತ್ತು. ಸೊ ನಾನು ಇವತ್ತು ಏನೇ ಮಾಡ್ತಾ ಇದ್ದೀನಿ ಅಂದ್ರು, ಮಾಡಬೇಕು ಅಂತ ಅನ್ಕೊಂಡಿದ್ರು ಎಲ್ಲದಕ್ಕೂ ನೀವೇ ಕಾರಣ. ನಿಮ್ಮೆಲ್ರಿಗೂ thank you so much. ಸಖತ್ ಮಾತಾಡಿದ್ದೀರಾ, ಸಖತ್ ಕಷ್ಟ ಕೊಟ್ಟಿದ್ದೀರಾ, ಸಖತ್ ನೋವು ಕೊಟ್ಟಿದ್ದೀರಾ ನೀವು. ಅದೆಲ್ಲ ನಾನು ಎಷ್ಟು ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀನಿ ಅಂದರೆ ಅದೆಲ್ಲದಕ್ಕೂ ಎಕ್ಸಾಂಪಲು ಎಲ್ಲ ನೋಡ್ತಾನೆ ಇದ್ದೀರಾ.
ತಿಂದು ಎಷ್ಟು ತಿಂದೆ?
ಕೂಚೋ ಮನೆ ಇಲ್ಲಿ ಕೂಚು ಕುಚ್ಚಗುಂಡ. ನಮ್ಮ ಹುಡುಗಿ ಬಿಡಲ್ಲ ಗೈಸ್ ವಿಡಿಯೋ ಮಾಡಕ್ಕೆ.
ಸೊ ಅವರೆಲ್ರಿಗೂ thank you so much ಅಂತ ಹೇಳ್ತೀನಿ. ತುಂಬ ಜನ ತುಂಬ ಅಂದಿದ್ದೀರಾ, ತುಂಬ ಆಡಿದ್ದೀರಾ. ಸೊ ಅದೆಲ್ಲಕ್ಕೂ ಎಲ್ಲದಕ್ಕೂ ಉತ್ತರ ನಿಮ್ಗೆ ಸಿಗ್ತಾ ಇದೆ ನನ್ನ ಕಡೆಯಿಂದ. ಏನೇನು ಅದೆಲ್ಲದಕ್ಕೂ ಉತ್ತರ ನನ್ನ ಕಡೆಯಿಂದ ನಿಮ್ಗೆ ಸಿಗ್ತಾ ಇದೆ. ಈ ವರ್ಷನೇ ಬಿಟ್ಬಿಡೋಣ, ಹಳೆ ನೆನಪುಗಳನ್ನೆಲ್ಲ ಈ ವರ್ಷನೇ ಬಿಟ್ಬಿಟ್ಟು ಹೊಸದಾಗಿ ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಏನು ಸ್ಟಾರ್ಟ್ ಆಗಲ್ಲ, ಬಟ್ ಎಲ್ಲ ನೋವುಗಳು ಮರೆಯೋದಕ್ಕಂತೂ ಆಗಲ್ಲ, ಎಲ್ಲ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಇರೋದಕ್ಕೇನೇ ಎಲ್ಲರಿಗೂ ಉತ್ತರ ಸಿಗ್ತಾ ಇದೆ ಆಲ್ರೆಡಿ. ಸೊ ಈಗ ನಾವು ಊರಿಗೆ ಹೋಗ್ತಾ ಇದೀವಿ. ನಮ್ಮ ಹಸ್ಬೆಂಡು ಚಿಕನ್ ತಗೊಂಡು ಬಂದಿದ್ದಾರೆ ಖುಷಿ ಖುಷಿಯಿಂದ. ಕಬಾಬ್ ಮಾಡ್ಬೇಕಂತೆ, ಫ್ರೈ ಮಾಡ್ಬೇಕಂತ ಎಲ್ಲ ಡಿಮ್ಯಾಂಡ್, ಮೋಸ್ಟ್ ಡಿಮ್ಯಾಂಡ್ ಇಕ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್ಗೆ. ಸೊ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ, ಹೆಂಗೆ ಎಂಜಾಯ್ ಮಾಡ್ತೀವಿ ಅಂತ ನಿಮ್ಮ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಗೈಸ್. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಮತ್ತೆ ಇದರಲ್ಲಿ ಕಮೆಂಟ್ ಮಾಡಿ. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಬರ್ತಿರುತ್ತೆ ಅಂತ ಹೇಳದ್ನಲ್ಲ ಗೈಸ್. ಸೊ ಆ್ಯಂಡ್ ಇನ್ನೊಂದೇನು ಅಂದರೆ, ನಾನು ನಾಳೆ ನನ್ನ ambarasiri ಮ್ಯಾಗ್ನೆಟ್ನಲ್ಲಿ ಗಿವ್ ಅವೇನ ಕೊಡ್ತಾ ಇದ್ದೀನಿ ನಾಳೆ. ಇವತ್ತೇ ಮಾಡಬೇಕಾಗಿತ್ತು ಆ್ಯಕ್ಚುಲಿ. ಕಂಗ್ರಾಟ್ಸ್ ಅಲ್ಲಿ ಗೈಸ್, ಯಾಕಂದರೆ ಇವತ್ತಿಗೆ ನನ್ನ ಶಾಪ್ ಓಪನ್ ಮಾಡಿ ಒಂದು ಮಂತ್ ಆಯಿತು. ಅದಕ್ಕೋಸ್ಕರ ಬಿರಿಯಾನಿ ಮಾಡ್ತಾ ಇದ್ದೀವಿ, ಚಿಕನ್ ಮಾಡ್ತಾ ಇದ್ದೀವಿ, ಕೇಕ್ನ ಕಟ್ ಮಾಡ್ತಾ ಇದ್ದೀವಿ ಗೈಸ್. ನಾವು ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಮ್ಮ ನ್ಯೂ ಇಯರ್ ಹೆಸರಲ್ಲಿ ನಾವು ಕೂಡ ಸೆಲೆಬ್ರೇಟ್ನ ಮಾಡ್ಕೊತಾ ಇದ್ದೀವಿ ಗೈಸ್. ಸೊ ನಾಳೆ ಗಿವ್ ಅವೇ ಕೊಡ್ತೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಇನ್ಸ್ಟಾಗ್ರಾಮ್ ambarasiri ಮ್ಯಾಗ್ನೆಟ್ ಹಾಗೂ wife of bharath arasu ಇವೆರಡು ಚಾನಲ್ನ ಚೆಕ್ ಮಾಡಿ ಗೈಸ್. ಇನ್ಸ್ಟಾಗ್ರಾಮಲ್ಲಿ ಇವೆರಡು ಅಕೌಂಟ್ನ ಚೆಕ್ ಮಾಡಿ, ನಾನು ಏನು ಗಿವ್ ಅವೇ ಕೊಡ್ತೀನಿ ಅಂತ ನೋಡಿ. ಆ್ಯಕ್ಚುಲಿ ಇವತ್ತೇ ವಿಡಿಯೋ ಮಾಡಬೇಕಾಗಿತ್ತು, ಬಟ್ ಇವತ್ತು ನಮ್ಮ ಹಸ್ಬೆಂಡು ಸ್ವಲ್ಪ ಹೊರಗಡೆ ಹೋಗಿದ್ರು. ಇನ್ನೊಂದು ಧಮಾಕ ಬರ್ತಾ ಇದೆ ಗೈಸ್, ಅದನ್ನು ಕೂಡ ಶೇರ್ ಮಾಡ್ಕೊಂಡೇ ಮಾಡ್ಕೊಂತೀನಿ. ಯಾಕಂದರೆ ಕೆಲವರು ನೋಡಬೇಕು ಗೈಸ್, ಇಂಥವನ್ನೆಲ್ಲ ನೋಡಬೇಕು. ಅವ್ರಿಗೆಷ್ಟು ನಮ್ಮನ್ನ ಎಷ್ಟು ತುಳಿಯಕ್ಕೆ ಇದು ಮಾಡ್ತಿದ್ರಲ್ಲ ಗೈಸ್, ಪ್ರಯತ್ನ ಪಡ್ತಿದ್ರಲ್ಲ ಗೈಸ್, ಅವರೆಲ್ಲ ಇಂಥವೆಲ್ಲ ನೋಡಬೇಕು. ನಾನಂತೂ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ ಈ ಥರ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ. ಕಣ್ಣೆಲ್ಲ ಆಗುತ್ತೆ ಗೈಸ್, ದಯವಿಟ್ಟು ಯಾರು ಕಣ್ಣಾಕ್ಬೇಡಿ. ಸೊ ಇನ್ನೊಂದು ಧಮಾಕ ಬರ್ತಾ ಇದೆ, ಇನ್ನೇನು ಅದನ್ನು ಕೂಡ ಏನು ಅಂತ ಅನೌನ್ಸ್ನ ಮಾಡ್ತೀನಿ. ಸೊ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ, ಊರಿಗೆ ಹೋಗಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಬಾಯ್.
ಹಿಡ್ಕೊ ಹೋಗು, ಹೋಗು, ಹಿಡ್ಕೊ ಹೋಗು.
ಬಾ ಬಾ ಬರ.
ಬಾ.
ಬರೋ.
ಮಾತಾಡ್ಸು ಪಾಪುನ.
ಬಾಲಲೋ ಕೇಳಿ ಮೈಚಿರಿ.
ಮಾತಾಡ್ಸೋಗ ಅತ್ತೆನಾ.
ಬಾರ ಇಲ್ಲಿ ಬಂಗಾರಿ.
ಮುದ್ದು.
ಮೈಚೂರಿ ಬಂಗಾರಿ, ಚೆನ್ನಾಗಿದ್ಯಾ? ಬರ್ತಾನ ಬರ್ತಾನ ನೀ.
Hi hi.
ಬರ್ತಾನ ಪಾಪ. ನೀನು ಮೈಚೂರಿ ನೀನು.
ನಾವು ನಿಮ್ಮೇರಿಯಾ.
ಹೋಗ್ತಾ ಇದು ಪಿಳ್ಳೆ.
ಯವ್ವ, ನಾನು ಇಡಿ ಮಾಡಬೇಡ ತಾಯಿ, ನಾನು.
ನೋಡು, ಹೇಳಿದ್ರಾ? ಡ್ಯಾನ್ಸ್ ಆಡಿರೋದೆಲ್ಲ ಹೇಳಿದ್ರಾ? ಕೇಳಿದ್ರ ಯಾರನ್ನ? ಎಷ್ಟು 15,000 ಏನೋ ಓಡೈತದು. ಡ್ಯಾನ್ಸ್ ಆಡಿರೋದು ಇನ್ಸ್ಟಾಗ್ರಾಮಲ್ಲಿ ಹಾಕಿದೀನಿ ಅದು.
ಫೇಮಸ್.
ನಾನು ಎಲ್ಲರೂ ಯಾರವ್ರು ಹಂಗ ಹಾಕೊಂಡ್ ಕುಣ್ದಿದ್ಯಾ ಅಂತ ಕೇಳ್ತಾ ಇದ್ರು. ಏ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಹಂಗಾರಿ. ಹೋಗೋಣ.
ಟುಮ್ಮ.
ಮ್ಯಾಕ್ಗಳೆಲ್ಲ ಕಾರಲ್ಲಿ ಹೋಗಕ್ ನಿಂತವೆ ನೀವು.
ಟುಮ್ಮ. ಎಲ್ಲ ಕಡ್ಡಿ.
ನೋಡುಪ್ಪ ಮಾಕೆ ಕರಿ.
ಇಲ್ಲ ಇಲ್ಲ ಇಲ್ಲ, ಕಟ್ಟಾಕ್ತೀನಿ ಇವೆಲ್ಲ.
ಇಲ್ಲ ಗೈಸ್, ನಮ್ಗೆ ಇಲ್ಲ, ಒಂದ್ ಸ್ವಲ್ಪ ಹಿಂದೆ ಇದೆ. ನಮ್ಮ ಅನಿಲ್ ಬ್ರೋ ಬೇಜಾರು ಮಾಡ್ಕೊಂತ ಇದ್ದಾರೆ. ಇವತ್ತಿನ ಹೆಡ್ ಕುಕ್ ಬಂದು ಇವರು ಬಿಂದು ಅನಿಲ್ ಅವರು ಆ್ಯಂಡ್ ಕವಿತಾ ಪ್ರಕಾಶ್ ಅವರು. ಹೇಗಿತ್ತು ನಿಮ್ಮ ಕುಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಗೈಸ್? ಏನು ಅಂದರೆ ಅಡುಗೆ ಮಾಡ್ತೀನಿ ಅಂತ ಬಂದ್ಬಿಟ್ಟು ದೊಡ್ಡ ಮೀಟಿಂಗ್ ಹೋಗಿದೆ. ನಾನು ಇವಾಗ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ಅಷ್ಟರಲ್ಲಿ ಕುಕ್ಕಿಂಗ್ಸ್ ಎಲ್ಲ ರೆಡಿ ಆಗಿದೆ. ಇವರು ನಮ್ಮ ಅನಿಲ್ ಬ್ರೋ.
ನಮ್ಗೆ ಇಷ್ಟ ಆಗಲ್ಲ ಮೇಡಮ್, ಪ್ಲೀಸ್ ಆಫ್ ಮಾಡ್ಬಿಡಿ.
ಬರೋಣ, ಫೇಮಸ್ ಮಾಡ್ತೀನಿ ನನ್ನ ಚಾನಲಿಂದ, ಸುಮ್ಮನೆ ಇರೋಣ. ಆಮೇಲೆ ನೀವು ಇದಕ್ಕೆಲ್ಲ ಸೆಲೆಕ್ಟ್ ಆದ್ರೆ, DKD ಇವಕ್ಕೆಲ್ಲ ಸೆಲೆಕ್ಟ್ ಆದ್ರೆ ನನ್ನ ಹೆಸರೆಲ್ಲ ಹೇಳಕ್ ಹೋಗ್ಬೇಡ್ರಿ ಆಮೇಲೆ.
ಸಾವಿರಾರು ಜನ ಅವ್ರೆ. ಯಪ್ಪ. ಕಾಯಿಗಳು ಹಾರಾಡ್ತಾವ ಆಮೇಲೆ ಟಕ ಟಕ ಟಕ.
ಬಿಂದು ಅನಿಲ್ ಅಣ್ಣನ ಫೇಮಸ್ ಮಾಡ್ತಾ ಇದ್ದೀನಿ. ಈ DKD comedy ಕಿಲಾಡಿಗಳಿಗೆ ಏನಾದ್ರು ಕರೆದ್ರೆ ನನ್ನ ಹೆಸರೆಲ್ಲ ಹೇಳಕ್ ಹೋಗ್ಬೇಡ ಅನ್ನು.
ನೀವೇ ಫೇಮಸ್ ಆಗಿ.
ಬಿರಿಯಾನಿ ಅಂಡ್ ಕಬಾಬ್.
ಚೆಲ್ತಾರಪ್ಪ ಇವರೆಲ್ಲ, ನೀರ್ ಚೆಲ್ಲಕ್ಕೆ ಇರೋದು ಇವರೆಲ್ಲ.
ಗುಂಡ, ಹ್ಯಾಪಿ ನ್ಯೂ ಇಯರ್ ಹೇಳು ಅಡ್ವಾನ್ಸು.
Happy new year.
ಇದು ತೊಳಿಬೇಕು.
ನೀರ್ ಹಾಕೊಳ್ಳೋ.
ನಮ್ ಸರ್ಸೊಂಟಿ ಮಾತ್ರ ಹೇಳ್ತಾವ್ರೆ.
ನೀರು.
ಬಸ್ ಓಡ್ತಿದೆ ಗೈಸ್. ಗೈಸ್, ನಾನು ಸ್ಟ್ಯಾಂಡ್ ತಗೊಂಡೋಗೋದು ಮರೆತುಬಿಟ್ಟಿದ್ದೆ. ಸೊ ಹಾಗಾಗಿ ಸುಮಾರು ನಾನು ಕ್ಯಾಪ್ಚರೇ ಮಾಡ್ಕೊಂಡಿಲ್ಲ. ಅಲ್ಲಲ್ಲಿ ಯಾವ್ದಾದ್ರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೇನೋ ಅದನ್ನ ಮಾತ್ರ ಹಾಕ್ತಾ ಇದ್ದೀನಿ. ಸಾರಿ ಗೈಸ್. ವಿಡಿಯೋ ಮಾಡ್ತಿದ್ದೀನಂತನಾ?
ಹಾ, ವಿಡಿಯೋ ಆಫ್ ಮಾಡು.
ಏ ಅಲ್ಲ, ಸೆನ್ಸರ್ ವಿಡಿಯೋಗಳು.
ಗೈಸ್, ಇವರಿಬ್ರು ಭಟ್ರು.
ಮಚ್ಚ, ಹಂಗ್ ತಿರುಕ ಮಾಡ ತೋರ್ಸು. ಗ್ಲಾಸಾಗೆಲ್ಲ ಬೇರೆ ಕುಡಿತೈತೆ ಅನ್ಕೊಂಡ್ಬಿಡ್ತಾರೆ.
ಇದು ಯಾವ್ದು ಜೂಮ್ ಐತೆ
ಹಾ.
ಗೈಸ್.
ಸಾಕಪ್ಪ ನನ್ಗೆ ವಿಡಿಯೋಗೆ ಇಷ್ಟ.
ತೋರ್ಸಿಲಿ ನೋಡಿ.
ಇವ್ರದ್ದೊಂದ್ ಸ್ವಲ್ಪ ಶೈ ನೇಚರ್.
ನೋಡಿ ಇಲ್ಲ ಮಚ್ಚ, ನೋಡಿ ಫ್ರೆಂಡ್, ಗ್ಲಾಸ್ ಫುಲ್ ಕ್ಲಿಯರ್ ಆಗಿದೆ ಅಂತ ಹೇಳ್ಬೇಕು ನೀನು.
ಸೈಡಲ್ಲಿ ಏನೋ ಕುಡ್ಕಂತ ಇದಾರೆ ಗೈಸ್, ವಿಡಿಯೋದಲ್ಲಿ ಯಾರಿಗೂ ತೋರ್ಸೋದು ಅಂತ.
ಆಯ್ತು.
ಅದಕ್ಕೆ ಹಿಂಗೆ ಹಾಕ್ಬಿಡ್ತೀನಿ, ತಿರ್ಗ್ಬಿಡೋಣ. ಹೆಂಗ್ ಮಾಡಿದೀನಿ ಬಿರಿಯಾನಿ ಎಲ್ಲ
ಹಾ.
ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್, ಮತ್ತೆ ಮಾಡ್ಲಿಲ್ಲ.
ಗೈಸ್?
ನಮ್ ದೊಡ್ಡಕ್ಕೆ ಮಾಡಿದ್ದು.
ಒಂದೇ ಉಸ್ರಲ್ಲಿ ಓಡ್ ಬಂದಿದ್ದೀನಿ.
ಎಡಿಟ್ ಮಾಡ್ತಾರೆ ಇದನ್ನ.
ಇದು ಕಟ್ಟು ಮಜಾ ಟಾಕೀಸಲ್ಲಿ ಹೇಳ್ತಲ್ಲ, ಇದು ಕಟ್ಟು.
ದೊಡ್ಡಮ್ಮ ಯಾವ್ದೋ ಸ್ಟೋರಿ ಹೇಳ್ತಿತ್ತು ಕೇಳು.
ಅವ್ನ್ ವಿಡಿಯೋ ಆನ್ ಮಾಡ್ಕೊಂಡೆ ಅಂತ
ಅವರು ಪಾಪ ಮೂರ್ ಸತಿ ಹೇಳಿ ಕ್ಯಾನ್ಸಲ್.
ಕ್ಯಾಮ್ರಾ ತೋರ್ಸಿದ್ರೆ ಹೇಳಲ್ಲ ಅವರು.
ಕ್ಯಾಮ್ರಾ ತೋರ್ಸಿದ್ಕೆ ಅವ್ರು ಹೇಳ್ತಾ ಇಲ್ಲ.
ಕ್ಯಾಮ್ರಾ ತೋರ್ಸಿದ್ರೆ ಹೇಳಲ್ಲ ಅವ್ರು, ಹಂಗೆ ಹೇಳಿದ್ರೆ ಹೇಳಲ್ಲ.
ದೊಡ್ಡಮ್ಮ.
ಗಂಡ ನನ್ನ ಮಗ.
ಹೇಳಂಟಿ, ಮೆಮೊರಿಲಿ ಮಡಿಕೊಂಡಿರ್ತೀನಿ.
ಏ ಬೇಡ ಮಗನ, ನಮ್ಮ ಮಗ ಹೇಳ್ಬಿಟ್ಟ ಸ್ಟಾಪ್ ಅಂತ.
ಸರಿ.
ಮಾಡ್ತಾರೆ.
ನನ್ ಫೋನ್ ಅಲ್ಲೈತೆ.
ಗೈಸ್, ಇವಾಗ ಈ ವರ್ಷದಲ್ಲಿ ಏನೇನ್ ಕಲ್ತ್ರು, ಏನೇನ್ ಬಿಡ್ತಾರೆ ಅಂತ ಇವಾಗ ಎಲ್ಲಾರ ಹತ್ರನೂ ಸುಮ್ಮನೆ ಒಂದ್ ಚಿಕ್ಕದಾಗಿ ಒಂದೊಂದ್ ಪಾಯಿಂಟ್ ಹೇಳ್ಸ್ಕೊಬರೋಣ.
ಜಸ್ಟ್ ಅಲ್ಲಿ ಲೋ ಲೈಟು, ಲೈಟೇ ಇಲ್ಲ ಅಲ್ಲಿ. ಅದ್ರಲ್ಲಿ ತಗೊಂಡಿರೋ ಸೆಲ್ಫಿ.
ಫಸ್ಟು ನಮ್ಮ ಸರ್ಸು ಆಂಟಿನ ಕೇಳೋಣ ಏನ್ ಹೇಳ್ತಾರೆ ಅಂತ. ಇವರು ನಮ್ಮ ಪ್ರಕಾಶ್ ಅಣ್ಣ ಇದಾರಲ್ಲ ಗೈಸ್, ನಮ್ಮ ಹಸ್ಬೆಂಡ್ ಅವರ ಅತ್ತೆನಾ? ಏನಬೇಕು ಆಂಟಿ, ಏನಾಗಬೇಕು?
ಅತ್ತೆ ಅತ್ತೆ ಮಗ.
ಅತ್ತೆ ಮಗ, ಅತ್ತೆ ಅತ್ತೆ ಇವರೇ ಅತ್ತೆ. ಏನಾದರೂ ಹೇಳಂಟಿ, ಏನಾದರೂ ಒಂದು ಒಳ್ಳೆ ವಿಷಯ, ಏನು ಖುಷಿ ಆಯ್ತು ಈ ವರ್ಷದಲ್ಲಿ ನಿಮಗೆ?
ಬಿಸಿಲಲ್ಲಿ ಮಕ್ಕಳು ತೊಳಿಬೇಕು
ಈ ವರ್ಷದಲ್ಲಿ ನಮ್ಮ ಮೇಕೆ ಮರಿಗಳೆಲ್ಲ ಮೂರ್ ಮೂರು
ಹಾಂ.
ಹೌದು, ಅವ್ರ ಖುಷಿ ಆವತ್ತ ಅವ್ರಿಗೆ.
ಮೂರ್ ಮೂರ್ ಮರಿ ಇದ್ದಾವೆ.
ಹಾಂ.
ಅದರಲ್ಲಿ ನಾನು ಮೂರ್ ಮರಿಗೆ 9 ಮರಿ ಆಗವೆ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬಾ ಖುಷಿ ಆಯ್ತು ನಂಗೆ. ಮತ್ತೀಗ ನಿನ್ನೇನು ಹೇಳ್ಬೇಕು ಮಗನೇ?
ಹ್ಞೂ.
ದೊಡ್ಡಮ್ಮ, ಈ ವರ್ಷದಲ್ಲೇ ಮೂರ್ ಮರಿ ತಗೊಂಡು ಆರು ಒಂಬತ್ ಮರಿ ಆಗಿದಾವ.
ಹ್ಞೂ, 9 ಮರಿ ಮಾಡಿದ್ದೀನಿ.
ಹಾಂ,
ಮುಂದಿನ ವರ್ಷದಲ್ಲಿ 12
ನೀನ್ ಮಾಡಿದ್ಯಾ ಮೆಸೇಜ್ ಮಾಡ.
ಇನ್ನ ಜಾಸ್ತಿ ಮಾಡ್ತೀರಾ?
ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತೀನಿ.
ಹಾಂ.
ಈ ವರ್ಷದಲ್ಲಿ ತುಂಬ ಖುಷಿಯಾಗಿದೆ.
ಹ್ಞೂ, ಬೇಜಾರಾಗಿರೋದು ಏನು ಸಂಗತಿ?
ನೀವು
ಬೇಜಾರು ಏನಾಗ?
ಮೇಕೆ ಹೆಂಗ್ ಸಿಕ್ತು ಕೇಳಿ.
ಏ ಇರ ಮಚ್ಚಲಿ.
ಮೇಕೆ ಹೆಂಗ್ ಸಿಕ್ತು ನಿಮ್ಗೆ?
ಮೇಕೆ ನಮಗೆ ನಮ್ಮ ಅಣ್ಣ ತಂದು ಕೊಟ್ಟ.
ಹ್ಯಾಪಿ ನ್ಯೂ ಇಯರ್, ಬಾಯ್.
ಹ್ಞೂ
ಅದರಲ್ಲಿ ನಾನು 2 ಮೇಕೆಯಿಂದ 9 ಮೇಕೆ
ಹ್ಞೂ. ಏ ಬರೋಣ, ಏ ಎಗ್ರಕತೈತೆ ಬಾಯಲ್ಲಿ.
ಮೇಕೆಲ್ಲ ಮಾರಿ ಆರಾಮಾಗಿರ್ಬೋದಿತ್ತಲ್ಲಮ್ಮ ನೀವು.
ಆರಾಮಾಗಿರಲ್ಲ, ಸುಮ್ಮನೆ ವಾಕ್ ಮಾಡ್ದಂಗೆ ಆಗುತ್ತೆ, ಮೇಕೆ ಮೇಯಿಸ್ದಂಗೆ ಆಗುತ್ತೆ. ಇದ್ರಲ್ಲಿ ತುಂಬ
ಮನೇಲಿ ನೀವು ಆರಾಮಾಗಿ ಇರ್ಬೋದಲ್ಲ, ಯಾಕೆ ಹೋಯ್ತೀರಾ ಮೇಕೆ ಮೇಯ್ಸಕ್ಕೆ?
ಇಲ್ಲ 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 ಮೇಡಮ್ ಅವರೇ, ನಾವು ಮೇಕೆ ಮೇಯಿಸಿದ್ರೆ ನಮಗೆ ಆರಾಮ.
ಬೇಡ ಬರ.
ಇಂಟರ್ವ್ಯೂ ಮಾಡೋ ತರ ಆಯ್ತು
ಹಾ.
ನಾಯಿ ಬಗ್ತೈತೆ ಪಾಪಣಿ.
ಹಾ, ಹಂಗೆಲ್ಲ ಹೋಗಿ.
ಅಪ್ಪ ಹೇಳಿ.
ಬೇಜಾರಾಗವಂತ ವಿಷಯ ಏನ್?
ಬೇಜಾರಾಗೋದಂದ್ರೆ ಏನಿಲ್ಲ.
ನಮ್ಮ ಮಗ ಸರಿ ಇಲ್ಲ, ಹೇಳಿದ್ ಬಂದ್ ಕೇಳಲ್ಲ, ಹೇಳಿ ಅದೇ ಇರೋದು.
ಹಾ,
ಯಾರು ನೋಡಲ್ಲ ಹೇಳ್ರಿ, ನಾವೇ ಸುಮ್ನೆ ಖುಷಿ ಪಟ್ಕೋತೀವಿ ಅಷ್ಟೇ.
ಏನಿಲ್ಲ ಮೇಡಮ್ ಅವರೇ, ಬೇಜಾರಾಗಂದು ಏನಿಲ್ಲ. ನಿಮ್ಮ ಮನೆಗೆ ಇನ್ನೊಬ್ರಿಗೆ ಬಾಡಿಗೆ ಬಂದ್ರೆ ಅದು ಸುರುತ್ತದೆ.
ಓಕೆ ಗಾಯ್ಸ್, ಇವಾಗ ನೆಕ್ಸ್ಟು ಬಿಂದು ಅವ್ರು ರೆಡಿ ಆಗ್ತಾ ಇದಾರೆ.
ಹ್ಮ್
ನಮ್ಮ ಪ್ರಕಾಶ್ ಅಣ್ಣ ಅವ್ರನ್ನ ಕೇಳೋಣ.
ಹ್ಮ್
ಪ್ರಕಾಶ್ ಅಣ್ಣ, what about 2025?
Nothing.
ಹ್ಮ್
ಒಂದೇ ಇದ್ರಲ್ಲಿ ಮುಗಿಸ್ಬಿಟ್ರು. ಮನ್ ಮನೆ ಅಲ್ಲ, ಮನ್ ಮನೆ ಇದ್
As it is 20.
24 gone, 25 come.
ಮಾಡಿದೀರಾ, ಏನದು
ಹ್ಮ್
birthday.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬರ್ಡೇ ಮಾಡಿದೀರಾ, ನಾಮಕರಣ ಮಾಡಿದೀರಾ, ಏನ್ ಅನ್ಸುತ್ತೆ?
ಹಾ,
ನಾಮಕರಣ ಮುಗ್ದೋಯ್ತು.
ದುಡ್ಡು ಖಾಲಿ
ನಾಮಕರಣ ಮುಗ್ದೋಯ್ತು.
ಮುಗ್ದೋಯ್ತು, ದುಡ್ಡು ಖಾಲಿ, ಜಾಲಿ ಜಾಲಿ ಖಾಲಿ ಖಾಲಿ.
ದುಡ್ಡು ಖಾಲಿ ಆದಲ್ಲಿ ಅಂತ ಬೇಜಾರಾಗ್ತೈತೆ. ಹ್ಮ್
ನೆಕ್ಸ್ಟ್ ಏನ್ ಅನ್ಸುತ್ತೆ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹ್ಮ್
ಕಹಿ ಘಟನೆ
ಕಹಿ ಘಟನೆಗಳು ತುಂಬಾ ಇದಾವೆ, ಹೇಳ್ಕೊಳಂಗಿಲ್ಲ.
ತುಂಬಾ ಹೇಳ್ಕೊಳ್ಳೋ ಅಂತ ಇದಿಲ್ಲ, ಸಿಚುಯೇಷನ್ಗಳಿಲ್ಲ.
ಹಾ, ಮುಂದೆನೂ ಬರ್ತಾ ಇರ್ತವೆ, ಹೇಳಿ ಏನೋ ಪ್ರಯೋಜನ ಇಲ್ಲ.
2026 ಅಲ್ಲಿ ಏನಾದ್ರು ಸಾಧನೆ ಗೀಧನೆ ಆ ಥರ ಏನಾದ್ರು
ಸಾಧನೆ.
ಸಾಧನೆ ಅಂದ್ರೆ
ಲಿಪ್ಸ್ಟಿಕ್ ಹಾಕೊಂಡಿದ್ಯಾ ನನ್ಗೆ?
ಚೇಂಜಸ್ ಆ ಥರ ಏನಾದ್ರು ಇದೆಯಾ?
ನೋಡೋಣ, ಇದ್ರಲ್ಲೇ ಕೆಲಸದಲ್ಲೇ ಏನಾದ್ರು ಮೇಲ್ಕ್ ಹೋಗೋಣ, ಇನ್ನೂ ಒಳ್ಳೆ ಕೆಲ್ಸಕ್ಕೆ ಹೋಗೋಣ.
All the best, promotion ಸಿಗ್ಲಿ.
Okay, thank you, thank you.
Guys, ನಮ್ಮ ತಲೆ ಏನು ಅಂದ್ರೆ ಒಂಚೂರು ತಲೆ ಸರಿ ಮಾಡ್ಕೊಳ್ರಿ ಅಂತ ಹೇಳ್ತೀನಿ ರೀ ಗೈಸ್. ಏನಂದ್ರೆ ನೀವು?
ನಾವು ನಾವೇ.
ಏ ಹೇಳೋದ್ ಬೇಡ. ಏನು ಹ್ಯಾಪಿ ಆಗಿರೋ ಸಂಗತಿಗಳು ಯಾವುದು ಇಲ್ವಾ?
ಕೇಕ್ ಕುಯ್ಲಿಲ್ಲ ನೀಲ ಹೊಟ್ಟದ್ನಲ್ಲ ಪಾಪ.
ಬತ್ತೈತಿ.
ಅಬುಲು ಕರಿಯೇ ಕೇಕ್
ಕಂಪ್ಲೀಟ್ ಆಗಿದೆ.
ಏನು?
ಕುಯ್ಯನಾ?
ಹಾ.
Year completed, next year.
ಏ ಅರಳಣ ಮಳೆ ಹೆಂಗ್ ತರ್ಲೆ ತರ್ಲೆ ಗೊತ್ತಾಗ್ತದೆ. ಗೈಸ್, ಇವಾಗ ನಮ್ಮ ಹಸ್ಬೆಂಡ್ನ ಕೇಳ್ತಾ ಇದ್ದೀರಿ. ಹೇಳ ಹಸ್ಬೆಂಡ್, ಈ ವರ್ಷ ನಿನ್ಗೆ ಸಿಹಿ ಕೊಡೋ ಅಂತ.
ಅದೇ ವರ್ಷ ಮುಗ್ದೋಯ್ತು, ನೆಕ್ಸ್ಟ್ ವರ್ಷ ಬರ್ತೈತೆ.
ಅದೇ ಸಿಹಿನಾ? ಇದು ಕಹಿ ಘಟನೆ
ಕಹಿ ಘಟನೆ ಏನಿಲ್ಲ.
ಹೇಳು. ಹೇಳ್ಕೊಳ್ಳೋ ಅಂತ ಪರಿಸ್ಥಿತಿ ಇಲ್ಲ, ಮನಸ್ಥಿತಿ ಇಲ್ಲ.
ಈ ತರ ಕ್ಯಾಮ್ರಾ ಇಟ್ಟು ರೋದನೆ ಕೊಡ್ತೀರಲ್ಲ, ಅದೇ ಇವತ್ತು ಕೈ ಘಟನೆ.
ನೋಡಮಣ್ಣ.
ಗೈಸ್, ಬರೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಸ್ ಎಲ್ಲ ನೀವು ತಲೆಗೆ ಹಾಕಿಸ್ಕೊಬಿಡಿ ಗೈಸ್. ಇವಾಗ ನಾವು ಕವಿತಾ ಪ್ರಕಾಶ್ ಅವ್ರನ್ನ ಕೇಳೋಣ. ನಿಮಗೆ ಒಂದು ಸ್ವಲ್ಪ ಚಮಚ ಸೈಡಲ್ಲಿ ಕಣ್ಣ ತಡೀರಿ, ಆವಾಗಿಂದ ಯಾಕೋ ತೊಂದರೆ ಕೊಡ್ತೈತಿ ಇದು. ನೀವು ಹೇಳಿ ಹ್ಯಾಪಿ
ನಮ್ದು ಏನು
ನೀವ್ ಈ ತರ
ನ್ಯೂಸ್.
ಇಲ್ಲಪ್ಪ.
ಬಂದ್ ಕ್ಯಾಮ್ರಾ ಹಿಡಿತೀರಾ ಅಂತಾನೆ ಹೋಗಿ ಲಿಪ್ಸ್ಟಿಕ್ ಹಾಕೊಂಡ್ ಬಂದಿದ್ದಾರೆ
ಗ್ಯಾಪಲ್ಲಿ
ಎಲ್ಲಾನು ಕೇಳ್ತಾ ಇದೀರಲ್ಲ.
ನಾವ್ ಯಾವಾಗ್ಲೂ ಹಾಕಿರ್ತೀವಿ ಲಿಪ್ಸ್ಟಿಕ್.
ಅಬ್ಸರ್ವ್ ಇಲ್ಲ, ನೀನು ಇವಾಗ
ಇದೆಲ್ಲ ಎಡಿಟ್ ಮಾಡ್ಬೇಕಪ್ಪ.
ಆಯ್ತು, ನೋಡ್ಕೊಳ್ಳೋಣ.
ಇಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತೀನಿ.
ಎಡಿಟ್ ಎಡಿಟ್ ಮಾಡುವಾಗ ಯಾವ ಮೂಡಲ್ಲಿ ಇರ್ತೀನೋ ಹಂಗೆ.
ಕಾಮಿಡಿ ಆಗಿದೆ ಅಂತ ಹಾಕಿದ್ರೆ ಹಾಕ್ಬಿಡ್ತೀವಿ, ಎಲ್ಲ
ಗುಂಡ ಎಳಿಬಾರ್ದು.
ಗುಂಡಣ್ಣ,
ಚೆನ್ನಾಗಿ ಕಾಣಿಸ್ಬೇಕಲ್ಲ, ಅಪರೂಪಕ್ಕೆ ವಿಡಿಯೋ ಮಾಡ್ತಿದ್ದೀರಾ.
ಹೋಗೋ ಹೋಗೋ.
ಲೇ ಪಾಪಡಿ, ಒಳಿಕತ್ತಲೇ ಕದಾಕೋ.
ಹೌದು, ಹೇಳಿ what about 2025?
2025 whole year ಬಾಣಂತನದಲ್ಲೇ ಕಳೆದ್ಬಿಟ್ಟೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಇಯರ್ ನೋಡೋಣ, ಜಾಬ್ ಮಾಡೋಣ ಅಂತಿದ್ದೀನಿ. ಮಗನ ನಮ್ಮ ಅತ್ತೆಯವ್ರು ನೋಡ್ಕೊಂಡು ಜಾಬ್ಗೆ ಹೋಗೋದು.
ಆರಾಮಾಗಿ ನೋಡ್ಕೊಂತಾರೆ ಅಷ್ಟೇ ಗೈಸ್.
ಮತ್ತೆ ಅವ್ರಿಗೆ ದಿನ ತೋಟ.
ಮಾಲಿಕಬಿಟ್ಲನ.
2026 go with the flow ಅಷ್ಟೇ, ಇದೇ ಮಾಡ್ಬೇಕು ಅಂತ ಏನಿಲ್ಲ.
ಏ ಈ ಫೋಟೋ ಹಾಕಂಗಿಲ್ಲ ಬಂದ್ಬಿಡುತ್ತೆ.
ಇದು ಏನಾದರೂ ಕಹಿ ಘಟನೆ
ಒಮ್ಮೆ ಕರಿಯೇ.
ಹೇಳೋದು ನಾನೇನ್
ಹಾ,
ಕಹಿ
ಹೇಳೋದು?
ಏನ ವಿಡಿಯೋಗ?
ಘಟನೆ ಆ ಥರ ಯಾವುದೂ ಇಲ್ಲ ಸದ್ಯಕ್ಕೆ.
ಹಾ.
ಇರುತ್ತೆ, ಅದೇ ಹೇಳ್ಕೊಳ್ಳೋ ಮನಸ್ಥಿತಿನೂ ಇಲ್ಲ,
ಎಲ್ಲ
ಮನೆ ಕಟ್ಟಿದ್ದೀನಿ,
ಪರಿಸ್ಥಿತಿನೂ ಇಲ್ಲ. ಸೇಮ್ ಟು ಸೇಮ್, ಎಲ್ಲಾರು ಒಂದೇ.
ಅಷ್ಟೇ.
ಜಾಬ್ ಮಾಡ್ತೀನಿ.
ಓಕೆ ಗಾಯ್ಸ್, ನೆಕ್ಸ್ಟು ರೆಡಿ ಆಗಿರೋ ನಮ್ಮ ಬಿಂದು ಶ್ರೀ ಅವ್ರನ್ನ ಇಂಟರ್ವ್ಯೂ ಮಾಡ್ತಿದ್ವಿ ಗೈಸ್. ಏನು ಅಂದರೆ ಇವ್ರ ಹಸ್ಬೆಂಡ್ ಇಷ್ಟೊತ್ತವರೆಗೂ ಇಲ್ಲೇ ಕೂತಿದ್ರು. ಈ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅವರು ಈ ವಿಡಿಯೋ ನೋಡೇ ನೋಡ್ತಾ ಇರ್ತಾರೆ ಗೈಸ್. ನಾನು ಫೋನ್ ಇಟ್ಕೊಳ್ಳೋಣ ಅಂತ ಎದ್ದು ಬಿದ್ದು ದಡ ಬಿಡ್ರ ಅಂತ ಹೊಂಟೋಗ್ಬಿಟ್ರು. ಟೈಮ್ ಬಂದು ಇನ್ನೊಂದು 10 ಮಿನಿಟ್ಸ್ ಇದೆ 12 ಓ ಕ್ಲಾಕ್ಗೆ.
7 ನಿಮಿಷ.
7 ನಿಮಿಷನಾ? ಓಕೆ, ನಮ್ಮ ಹಸ್ಬೆಂಡ್ ಕರೆಕ್ಷನ್ಸ್ ಯಾವಾಗಲೂ ಕರೆಕ್ಷನ್ ಮಾಡ್ತಿದ್ದಾರೆ.
ಜನ ಯಾರಪ್ಪ ಅವರೆಲ್ಲ
ಹೇಳಿ ಬಿಂದು ಅವರೇ,
ಇನ್ನೊಂದ್ 2 ನಿಮಿಷ ಇದ್ದಾಗ ತರ್ತೀನಿ.
ಪ್ಲೇಯರ್ಸ್.
ಏನ್ ಹೇಳೋದು ಅದಕ್ಕೆ?
ಕೇಳ್ಸ್ಕೊಳ್ರಪ್ಪ ಬಿಂದುದು.
ಏನ್ ಹೇಳೋದು ಅಣ್ಣ?
ಈ
2025
ಮನೆಗೆ ಮನೆ ಕಟ್ಟಿ.
ವರ್ಷ ತುಂಬಾ ಚೆನ್ನಾಗ್ ಹೋಯ್ತು.
ನಿನ್ಗೇನು?
ಇಲ್ಲ, ಹೋದ ವರ್ಷನೂ ಹಾಸ್ಪಿಟ್ಲ್ ಹೋಗಿದ್ದೆ, ಇವತ್ತು ಹಾಸ್ಪಿಟ್ಲ್.
ಕ್ಯಾಬಿನೆಟ್ ಅಲ್ಲಿ ಹೋಗ್ತೀನಿ ಅನ್ಸುತ್ತೆ.
ಏ ನಂಗೇನು ಗೊತ್ತಾಗ್ತಿಲ್ಲಪ್ಪ.
ಏ ಅಮೂಲು, ಅಮೂಲು ಇಟ್ಕೊ.
ಗೈಸ್, ಇವರು ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ತಗೊಂತಾರ, ಗೌರ್ಮೆಂಟ್ ಅಫಿಷಿಯಲ್ ಗೈಸ್.
ಹೌದು
ಸರಿ, ನೆಕ್ಸ್ಟ್ 2026 ಏನ್ ಪ್ಲಾನ್ಸ್?
ಬಿಡಕ್ಕೆ ಏನಿಲ್ಲ.
Go with the flow.
Go with the flow.
ಹೌದು.
ನಿಮ್ಮ ಹಸ್ಬೆಂಡ್ ಬಗ್ಗೆ ಒಂದ್ ಎರಡು ಮಾತು ಎದ್ದೋದ್ರಲ್ಲ, ಅದಕ್ಕೆ ಅವ್ರ ಬಗ್ಗೆ ನೀವು ಎರಡು ಮಾತು ಹೇಳ್ಬಿಡಿ.
ಹೊರಗಡೆ ಬಾಳೆಹಣ್ಣು ತಿನ್ನಿಸ್ತಾಳೆ ತಗೊಂಬಂದು.
ಇಲ್ಲಿ ಇಲ್ಲಿ ಕಂಟೆಂಟ್ ಇಲ್ಲಿದೆ.
ಒರಿಜಿನಲ್ ಕಂಟೆಂಟ್ ಇಲ್ಲಿದೆ ಇಲ್ಲಿ.
ಗೈಸ್, ಇವರು ನಾಚಿಕೆ ಸ್ವಭಾವ.
ಎಲ್ಲ ಹೋಗ್ತಿದ್ದೀರಾ?
ಹಾಯ್ ಗಾಯ್ಸ್,
ಬಾಳೆಹಣ್ಣು ತಿನ್ನಿಸ್ತಾಳೆ ನೀವು.
ಬಾಳೆ ಬುಲ್ಡಾಗಿಕ್ತವನೋ ಬಾಯಿಗಿಕ್ತವನೋ ಒಂದು ಗೊತ್ತಾಗ್ತಾ
ಎಲ್ಲ ತಿನ್ನಿಸ್ತಾಳೆ.
ಬಳೆ ತಟ್ಟೆ ಬೇಕು ಅವನು.
ಇಲ್ಲ ಗೈಸ್. ವಾವ್, ನೋಡಿ ಗೈಸ್, ಬೇಡ.
ಅವ್ರ ತಲೆ
ಆನು ಆ ಆ ಆ
ಅವ ಬಲವಂತದಿಂದ ಇಕ್ಬಾರ್ದು ಕಣೆ ಗಿಣಿ.
ತಗೊಳಗಂಟ ಬಿಡಲ್ಲ ಇವಾಗ.
ಆಗ
ಅಮ್ಮ, ಹ್ಯಾಪಿ ನ್ಯೂ ಇಯರ್ ಅನ್ಬಿಡು ಬಂಗಾರಿ ಅಮ್ಮ.
ಆಗ ತಿಂತಿಲ್ಲ, ತಿನ್ನೋ ತನಕ ಬಿಡಲ್ಲ.
ಓಕೆ ಗಾಯ್ಸ್, ನೆಕ್ಸ್ಟ್ ನಾವು ಕೇಕ್ ಕಟ್ ಮಾಡೋ ವಿಡಿಯೋದಲ್ಲಿ ಸಿಗ್ತೀವಿ.
ಬಿಡ ಬಿಡ ಬಿಡ, ಸೀನು ಬೇಡ, ಅಳ್ತಾನೆ.
ಬಾಯ್ ಬಾಯ್ ಮಾಡ ಆಂಟಿ.
ಬೇಡ ಅಂತೆ ಗುಂಡ.
ಬಾಯ್, ಚೆನ್ನಾಗ್ ಮಾಡ್ತಾಳೆ ನಮ್ಮ ಹುಡುಗಿ, ಎಲ್ಲಾರು ನೋಡಿ ಎಂಜಾಯ್.
ಇರಂಟಿ ಇರಂಟಿ. ಹಾ, ಇದು ಆಕ್ಚುಲಿ ಇದು ಬೇಕಾಗಿರೋದು, ಆಕ್ಚುಲಿ ಇದು ಬೇಕು.
ಅಯ್ಯೋ ಯವ್ವಾ,
ಗುಂಡ ಬೇಡ ಅಂತೆ ಪಾಪು.
ಹೇಳಂಟಿ, ಇರ್ರಿ, ನಾನು ಹೇಳ್ಕೊಡ್.
ಏನಂತ
ಬಂಗಾರ.
ಏನಂತ ಹೇಳ್ಬೇಕು ಫಸ್ಟ್ ಹೇಳಿದ್ ಮಗನೇ?
ಚಪ್ಪಾಳೆ ಹೊಡೆದಿದ್ದೇನಕ್ಕೆ?
ನನ್ನ ಮಗಳು ತುಂಬಾ ಚೆನ್ನಾಗಿ ವಿಡಿಯೋಸ್ ಮಾಡ್.
ಗೊತ್ತಿಲ್ಲ.
ನನ್ನ ಮಗಳು ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಾಳೆ.
ಹಾ, ಎಲ್ಲರೂ ಸಪೋರ್ಟ್ ಮಾಡಿ.
ಎಲ್ಲರೂ ಸಪೋರ್ಟ್ ಮಾಡಿ.
ಒಂದಲ್ಲ ಒಂದ್ ದಿವಸ ಬಿಗ್ ಬಾಸ್.
ಒಂದಲ್ಲ ಒಂದ್ ದಿವಸ ಅದೆಲ್ಲ ಬೇಡ ಮಗನೇ.
ಬಿಗ್ ಬಾಸ್ ಹೋಯ್ತೀನಿ, ನನ್ಗೆ ಇಷ್ಟ ಅದು.
ಬಿಗ್ ಬಾಸ್ ಬೇಡ, ಸೀರಿಯಲ್ಗೆ ಹೋಗ್ಲಿ, ಇನ್ನೂ ಚೆನ್ನಾಗಿ ಬೆಳೀಲಿ. All the best ಮಗಳೇ.
Thank you so much guys. ಇವರೆಲ್ಲ ನಮ್ಮ
You and me, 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 you and me.
Happy new year ಹೇಳು ಗುಂಡ. Happy new year ಗುಂಡ, ಹ್ಯಾಪಿ ನ್ಯೂ ಇಯರ್ ಹೇಳ್ಮನೆ.
ತಿನ್ನಕ್ಕಾಗಲ್ಲ ಇವಾಗ.